ರಾಜ್ಯದಲ್ಲಿ ಮತ್ತೆ ಶುರುವಾಗ್ತಾ ಇದೆ ಟೂ ಎ ಮೀಸಲಾತಿ ಕಿಚ್ಚು. ಕಲಬುರಗಿಯಲ್ಲಿ ಬೃಹತ್ ಸಮಾವೇಶ ನಡೆಸಲಿಕ್ಕೆ ಸಜ್ಜಾಗ್ತಾ ಇದ್ದಾರೆ. ಅದರ ಮೂಲಕ ಮತ್ತೊಮ್ಮೆ ರಣಕಹಳೆಯನ್ನ ಪಂಚಮಸಾಲಿ ಸಮುದಾಯ ಮಾಡ್ತಾ ಇದೆ. ವಿಭಾಗ ಮಟ್ಟದಲ್ಲಿ ಹದಿನೈದು ಸಾವಿರ ಜನ ಸೇರುವಂತಹ ಬಹಳ ದೊಡ್ಡ ಸಮಾವೇಶವನ್ನ ಮಾಡ್ತಾ ಇದ್ದಾರೆ. ಯತ್ನಾಳ್, ವಿಜಯಾನಂದ ಕಾಶಪ್ಪನವರು ಸೇರಿ ಹಲವರು ಭಾಗಿಯಾಗ್ತಾರೆ. ಸಮಾವೇಶದಲ್ಲಿ ಮುಂದಿನ ಹೋರಾಟದ ಬಗ್ಗೆ ಮಹತ್ವದ ನಿರ್ಣಯವನ್ನ ತೆಗೆದುಕೊಳ್ಳೋರಿದ್ದಾರೆ. ಲೋಕಸಭೆ ಚುನಾವಣೆ ಒಳಗಾಗಿ ಮೀಸಲಾತಿ ಘೋಷಣೆಗೆ ಆಗ್ರಹ ಕೇಳಿಬಂದಿದೆ. ಮೀಸಲಾತಿ ಘೋಷಣೆಗಾಗಿ ಕಳೆದ ಮೂರ್ನಾಲ್ಕು ವರ್ಷದಿಂದಲೂ ಕೂಡ ನಿರಂತರವಾಗಿ ಪಂಚಮಸಾಲಿ ಸಮುದಾಯ ಹೋರಾಟವನ್ನು ರೂಪಿಸ್ತಾ ಬಂದಿದೆ. ಅನೇಕ ಕಡೆಗಳಲ್ಲಿ ರಸ್ತೆ ರೋಕೋ ಮಾಡಿದ್ದಾರೆ, ಬೃಹತ್ ಸಮಾವೇಶಗಳನ್ನು ಮಾಡಿದ್ದಾರೆ, ಮೌನ ಪ್ರತಿಭಟನೆಗಳನ್ನು ಮಾಡಿದ್ದಾರೆ, ಮುಖ್ಯಮಂತ್ರಿಗಳ ನಿವಾಸಕ್ಕೆ ಮುತ್ತಿಗೆ ಹಾಕುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಇದೀಗ ಕಲಬುರಗಿಯಲ್ಲಿ ಬೃಹತ್ ಸಮಾವೇಶವನ್ನ ಏರ್ಪಡಿಸುವುದರ ಮೂಲಕ ತಮ್ಮ ಹಕ್ಕೊತ್ತಾಯವನ್ನು ಮಂಡಿಸಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ರಾಜಶೇಖರಯ್ಯ ಒಂದು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ನೋಡೋಣ.
ರಾಜ್ಯದಲ್ಲಿ ಇದೀಗ ಪಂಚಮಸಾಲಿ ಟು ಎ ಮೀಸಲಾತಿ ಕಿಚ್ಚು ಮತ್ತೆ ಹೊತ್ತಿಕೊಂಡಿರ್ತಕ್ಕಂಥದ್ದು. ಇದೀಗ ಕಲಬುರಗಿಯಲ್ಲಿ ಇವತ್ತು ಒಂದು ಬೃಹತ್ ಸಮಾವೇಶವನ್ನು ಏರ್ಪಾಟು ಮಾಡಲಾಗಿದೆ. ತಾವು ಇದೀಗ ನೋಡ್ಬೋದು, ಒಂದು ಬೃಹತ್ ವೇದಿಕೆಯನ್ನು ಕಲಬುರಗಿಯಲ್ಲಿ ಏನು ನಿರ್ಮಾಣ ಮಾಡಲಾಗಿರ್ತಕ್ಕಂಥದ್ದು. ಪಂಚಮಸಾಲಿಯ ಒಂದು ಟು ಎ ಮೀಸಲಾತಿ ಹಕ್ಕೊತ್ತಾಯಕ್ಕಾಗಿ ಇಲ್ಲಿ ಸಾಕಷ್ಟು ಒಂದು ಬೃಹತ್ತಾದಂಥ ವೇದಿಕೆಯನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಇಲ್ಲಿ ರಾಜಕೀಯ ನಾಯಕರುಗಳಾಗಿರ್ಬೋದು, ಪಂಚಮಸಾಲಿ ಮುಖಂಡರಾಗಿರ್ಬೋದು, ವೀರಶೈವ ಮುಖಂಡರಾಗಿರ್ಬೋದು, ಎಲ್ಲರೂ ಕೂಡ ಇವತ್ತು ಸಂಜೆ ಹೊತ್ತಿನಲ್ಲಿ ಈ ಒಂದು ಆ ವೇದಿಕೆ ಮೇಲೆ ಆಸೀನರಿರ್ಲಿಕ್ಕಿದ್ದಾರೆ. ಇಲ್ಲಿ ಒಂದು ಪಂಚಮಸಾಲಿ ಒಂದು ಏನು ಮೀಸಲಾತಿ ಇದೆ, ಮೀಸಲಾತಿಗೆ ಟು ಎ ಅನ್ನ ಹಕ್ಕನ್ನು ನೀಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ದಿನಗಳಿಂದ ಹೋರಾಟ ಏನು ನಡೆದಿತ್ತು. ಆ ಹೋರಾಟ ವಿಫಲ ಆದಂಥ ಕಾರಣಕ್ಕಾಗಿ ಈಗ ಮತ್ತೆ ಕಳೆದ ಸರ್ಕಾರದಲ್ಲಿ ಕೂಡ ಒಂದು ಹಂತಕ್ಕೆ ಬಂದಿತ್ತು. ಆದರೆ ಅದೆಲ್ಲ ಒಂದು ಕಡೆ ನಿಂತು ಹೋಗಿದ್ದರಿಂದ ಈಗ ಮತ್ತೆ ಕೂಡ ಸರ್ಕಾರಕ್ಕೆ ಮನವಿ ಮಾಡಿದ್ರು. ಸಿದ್ದರಾಮಯ್ಯನವರು ಕೂಡ ಈ ಬಾರಿ ಸಾಕಷ್ಟು ಈ ಒಂದು ಟು ಎ ಮೀಸಲಾತಿಯನ್ನು ನೀಡ್ತೀನಿ ಅಂತಕ್ಕಂಥ ಮಾತನ್ನು ಏನು ಹೇಳಿದ್ರು. ಆದರೂ ಅದೆಲ್ಲೋ ಒಂದು ಕಡೆ ನೆರವೇರಿಲ್ಲ ಅನ್ನೋಂಥ ಕಾರಣಕ್ಕಾಗಿ ಮತ್ತೆ ಹೋರಾಟಕ್ಕೆ ಇಳಿದಿರ್ತಕ್ಕಂಥದ್ದು ಪಂಚಮಸಾಲಿ ಏನು ಜನಾಂಗದವರು. ಅಂದರೆ ವೀರಶೈವ ಮತ್ತು ಪಂಚಾಂಗ ಸಲಾವೆ ಸಾಲಿಯವರಿಗೆ ಎಲ್ರಿಗೂ ಕೂಡ ಒಂದು ಮೀಸಲಾತಿಯನ್ನು ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಹೋರಾಟ ಮುಂದುವರೆದಿರ್ತಕ್ಕಂಥದ್ದು. ಏನು ಕೇಂದ್ರದಲ್ಲಿ ಒಂದು ಒ ಬಿ ಸಿಗೆ ಪಟ್ಟಿಯಲ್ಲಿ ಎಲ್ಲ ಲಿಂಗಾಯತರನ್ನ ಸೇರಿಸಬೇಕು ಅನ್ನುವಂಥ ಹಕ್ಕು ಒತ್ತಾಯ ಕೂಡ ಇವತ್ತು ನಡಲಿಕ್ಕಿರ್ತಕ್ಕಂಥದ್ದು. ಹೀಗಾಗಿಯೇ ಸಾಕಷ್ಟು ಒಂದು ಬೃಹತ್ ಪ್ರಮಾಣದ ಒಂದು ವೇದಿಕೆ ಇಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಸಹಸ್ರಾರು ಸಂಖ್ಯೆಯಲ್ಲಿ ಜನ ಇವತ್ತು ಇಲ್ಲಿ ಭಾಗವಹಿಸಲಿಕ್ಕಿರ್ತಕ್ಕಂಥದ್ದು. ಹತ್ತರಿಂದ ಹದಿನೈದು ಸಾವಿರ ಜನರು ಇವತ್ತು ಈ ವಿಭಾಗ ಮಟ್ಟದಲ್ಲಿ ಒಂದು ನಾಲ್ಕೈದು ಜಿಲ್ಲೆಗಳಿಂದಲೂ ಕೂಡ ಇಲ್ಲಿ ಆಗಮಿಸಿ ಈ ಒಂದು ಸಮಾವೇಶದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ ಅಂತಕ್ಕಂಥದ್ದು. ವೇದಿಕೆಯಲ್ಲೂ ಕೂಡ ಬಸವನಗೌಡ ಪಾಟೀಲ್ ಯತ್ನಾಳ್ ಆಗಿರ್ಬೋದು, ವಿಜಯಾನಂದ ಕಾಶಪ್ಪನವರಾಗಿರ್ಬೋದು, ಎಲ್ಲರೂ ಕೂಡ ಸಾಕಷ್ಟು ರಾಜಕೀಯ ನಾಯಕರುಗಳು ಯಾವುದೇ ಒಂದು ಪಕ್ಷಭೇದ ಇಲ್ಲದೇ ಇಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಪಂಚಮಸಾಲಿ ಒಂದು ಟು ಎ ಮೀಸಲಾತಿ ಏನಿದೆ, ಆ ಒಂದು ಮೀಸಲಾತಿಗೆ ಹಕ್ಕೊತ್ತಾಯನ ಮಾಡಲಿಕ್ಕೆ ಒಂದು ಜಯಮೃತ್ಯುಂಜಯ ಸ್ವಾಮೀಜಿಗಳ ನೇತೃತ್ವದಲ್ಲಿ ಈ ಒಂದು ಸಮಾವೇಶ ಕೈಗೊಂಡು ಕೈಗೊಂಡಿರ್ತಕ್ಕಂಥದ್ದು. ಹೀಗಾಗಿ ಕಲಬುರಗಿಯಲ್ಲಿ ಈ ನಡೀತಕ್ಕಂಥ ಸಮಾವೇಶದಲ್ಲಿ ಬಹು ಬಹು ಪ್ರಮುಖವಾದಂಥ ಒಂದು ಅಂಶಗಳ ಒಂದು ನಿರ್ಣಯಗಳನ್ನು ಕೂಡ ಮಾಡಲಾಗ್ತದೆ ಅನ್ನುವಂಥ ಮಾತಿರ್ತಕ್ಕಂಥದ್ದು. ಅಂದರೆ ಈ ಒಂದು ಟು ಟು ಎ ಮೀಸಲಾತಿ ಸಿಗದೇ ಇದ್ದಂಥ ಕಾರಣದಲ್ಲಿ ಮುಂದಿನ ದಿನಗಳಲ್ಲಿ ಯಾವೆಲ್ಲ ರೀತಿಯ ಹೋರಾಟಗಳು ರೂಪುರೇಷೆಗಳು ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇಲ್ಲಿ ನಿರ್ಣಯಗಳನ್ನು ಕೂಡ ಈ ಒಂದು ಸಭೆಯಲ್ಲಿ ಒಂದು ಸಮಾರಂಭದಲ್ಲಿ ಕೈಗೊಳ್ತಾ ಇದ್ದಾರೆ. ಈ ಒಂದು ಸಮಾವೇಶದಲ್ಲಿ ಸಾಕಷ್ಟು ಪ್ರಮುಖವಾದಂಥ ನಿರ್ಣಯಗಳು ಕೂಡ ಆಗ್ಲಿಕ್ಕಿರ್ತಕ್ಕಂಥದ್ದು. ಅಂದರೆ ಪಂಚಮಸಾಲಿ ಟು ಎ ಮೀಸಲಾತಿ ಸಿಗದಿದ್ದ ಕಾರಣಕ್ಕಾಗಿ ಮುಂದಿನ ರೀತಿ ಯಾವ ರೀತಿಯೆಲ್ಲ ಹೋರಾಟಗಳು ಆಗಬೇಕು ಅನ್ನೋಂಥ ನಿಟ್ಟಿನಲ್ಲಿ ಇಲ್ಲ ಇಲ್ಲಿ ಏನು ಪಕ್ಷಭೇದ ಮರೆತು ರಾಜಕೀಯ ನಾಯಕರುಗಳು ಕೂಡ ಭಾಗವಹಿಸಲಿಕ್ಕಿದ್ದಾರೆ, ಸ್ವಾಮೀಜಿಗಳು ಕೂಡ ಭಾಗವಹಿಸಲಿಕ್ಕಿದ್ದಾರೆ, ಎಲ್ಲರೂ ಕೂಡ ಒಂದು ಪ್ರಮುಖ ನಿರ್ಣಯಗಳನ್ನು ಇಲ್ಲಿ ತೆಗೆದುಕೊಳ್ಳಲಿಕ್ಕಿದ್ದಾರೆ. ಹೀಗಾಗಿ ಕಲಬುರಗಿಯಲ್ಲಿ ಇವತ್ತು ಸಂಜೆ ಹೊತ್ತಿನಲ್ಲಿ ಸಾಕಷ್ಟು ಸಹಸ್ರಾರು ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥ ಜನರು ಈ ಒಂದು ಹೋರಾಟಕ್ಕೆ ಕೂಡ ಅಣಿಯಾಗೋ ರೀತಿಯಲ್ಲಿ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಾಗಿರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ವಿಜಯ್ ಗಾಜರಿ ಜೊತೆ ರಾಜಶೇಖರಯ್ಯ, ಟಿವಿ ಫೈವ್, ಕಲಬುರಗಿ.